ಕೋಲಾರದ ಬಂಗಾರಪೇಟೆ ತಾಲೂಕಿನ ಸಕ್ಕನಹಳ್ಳಿ ಗ್ರಾಮದ ಸ್ಮಶಾನ ಜಾಗ ವಿವಾದ ಪ್ರಕರಣ. ಸಕ್ಕನಹಳ್ಳಿ ಗ್ರಾಮದ ಸ್ಮಶಾನ ಸ್ಥಳಕ್ಕೆ ಬಂಗಾರಪೇಟೆ ತಹಸೀಲ್ದಾರ್ ರಶ್ಮಿ ಭೇಟಿ ನೀಡಿ ಪರಿಶೀಲನೆ. ಸ್ಮಶಾನ ಜಾಗದ ಹೆಸರಿನಲ್ಲಿ ನಕಲಿ ಖಾತೆಗಳನ್ನು ಮಾಡಲಾಗುತ್ತಿದೆ ಎಂದು ಗ್ರಾಮಸ್ಥರ ದೂರು ಹಿನ್ನೆಲೆ ಭೇಟಿ ನೀಡಿ ಪರಿಶೀಲನೆ. ಗ್ರಾಮ ಪಂಚಾಯಿತಿ ಸದಸ್ಯ ಕುಪೇಂದ್ರ ಸೇರಿದಂತೆ ಗ್ರಾಮಸ್ಥರ ಸಮ್ಮುಖದಲ್ಲಿ ಭೇಟಿ ನೀಡಿ ಪರಿಶೀಲನೆ. ಸ್ಮಶಾನ ಸ್ಥಳ ಪರಿಶೀಲನೆ ನಂತರ ತಹಸೀಲ್ದಾರ್ ರಶ್ಮಿ ಹೇಳಿಕೆ. ಸಕ್ಕನಹಳ್ಳಿ ಗ್ರಾಮದ ಸರ್ವೆ ನಂಬರ್ 19ರಲ್ಲಿ ಪಾವತಿ ಖಾತೆಗಾಗಿ ಅರ್ಜಿಗಳು ಬಂದಿದೆ. ಗ್ರಾಮಸ್ಥರಿಂದ ತಕರಾರು ಅರ್ಜಿ ಬಂದ ಹಿನ್ನೆಲೆ ಪರಿಶೀಲನೆ ವೇಳೆ ಸ್ಮಶಾನ ಹಾಗೂ ಕೆರೆ ಕುಂಟೆ ಇರುವುದು ಗಮನಕ್ಕೆ ಬಂದಿದೆ. ದಾಖಲೆಗಳ ಪರಿಶೀಲನೆ ನಂತರ ಗ್ರಾಮದ ಸ್ಮಶಾನ ಉಳಿಸಿಕೊಡುವುದಾಗಿ ತಹಸೀಲ್ದಾರ್ ರಶ್ಮಿ ಹೇಳಿಕೆ.
ಕೆಲವೊಂದು ಸರ್ವೆ ನಂಬರ್ಸನ್ನು ನಮಗೆ ಪಾವತಿ ಖಾತೆ ಹಾಕೊಂಡಿದ್ರು. ಆ ಒಂದು ಪಾವತಿ ಖಾತೆಗೆ ತಕರಾರು ಬಂದ ಹಿನ್ನೆಲೆಯಲ್ಲಿ ನಾನು ಇವತ್ತು ಅದೇ ಸರ್ವೆ ನಂಬರ್ಗಳನ್ನು ಸ್ಪಾಟ್ ವಿಸಿಟ್ ಮಾಡೋದಕ್ಕೆ ಬಂದಿದ್ದೆ. ಇಲ್ಲಿ ಸ್ಥಳ ತನಿಖೆಯನ್ನು ಮಾಡಿದ್ದೀನಿ. ಯಾವ್ಯಾವ ಸರ್ವೆ ನಂಬರಲ್ಲಿ ಏನೇನಿದೆ, ಸ್ಥಳದಲ್ಲಿ ಆ್ಯಕ್ಚುಲಿ ಪ್ರಾಕ್ಟಿಕಲ್ ಆಗಿ ಏನಿದೆ ಏನಿಲ್ಲ ಅನ್ನುವಂಥ ವಾಸ್ತುಸ್ಥಿತಿಯನ್ನು ನಾನು ತಿಳ್ಕೊಂಡಿದ್ದೀನಿ. ನಮ್ಮ ಸರ್ವೆ ರೆಕಾರ್ಡ್ಸ್ ಪ್ರಕಾರ ಅದು ಹಿಡುವಳಿ ಜಮೀನು ಅಂತಲೇ ಇದೆ. ಬಟ್ ಇಲ್ಲಿ ಸ್ಮಶಾನ ಒಂದೇ ಒಂದು ಸರ್ವೆ ನಂಬರಲ್ಲಿ ಕಂಡು ಬಂದಿದೆ. ಅದನ್ನು ಮುಂದೆ ನಮ್ಮ ದಾಖಲೆಗಳನುಸಾರ ಹಾಗೆಯೇ ಸರ್ವೆ ದಾಖಲೆಗಳನುಸಾರ ಕಂದಾಯ ಇಲಾಖೆಯಲ್ಲಿ ಇರುವಂತಹ ಎಲ್ಲ ಹಿಂದಿನ ಪಾಣಿಗಳಾಗಿರ್ಬೋದು, ಮ್ಯೂಟೇಷನ್ಗಳಾಗಿರ್ಬೋದು, ಎಲ್ಲವನ್ನ ಕೂಡ ಪರಿಶೀಲನೆ ಮಾಡಿಕೊಂಡು ಮುಂದಿನ ಕ್ರಮ ಏನಿದೆ ಅದನ್ನು ಜರುಗಿಸ್ತೀವಿ.
ಮೋಹನ್ ರೆಡ್ಡಿ ಅವರಪ್ಪ ವೆಂಕಟರಾಮ್ ರೆಡ್ಡಿ ಆಗಿನ ಕಾಲದಲ್ಲಿ ಅವ್ರಿಗೆ ಪಾನಿ ಆಗಿರುತ್ತೆ. ಅದು ಸರ್ಕಾರಿ ಜಾಗ ಇದ್ಕೊಂಡು ಆ ಪಾನಿ ಯಾವ ಥರ ಮಾಡಿದ್ರೋ ಗೊತ್ತಿಲ್ಲ ವೆಂಕಟರಾಮ್ ರೆಡ್ಡಿಗೆ. ಅವ್ರೇನು ಮಾಡ್ತಾರೆ, ದಿನೇ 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 ನಾವು ನಿಮಗೆ ಮಶಾನ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ತಲ್ಕೊಬರ್ತಾರೆ. ಅವ್ರು ಸತ್ತೋಗ್ತಾರೆ. ಅವ್ರು ಸತ್ತೋದ್ಮೇಲೆ ಇವರು ಮಹೇಶ್ ರೆಡ್ಡಿ ಬಂದು 5 ವರ್ಷ ಆಗುತ್ತೆ ಈ ಗ್ರಾಮಕ್ಕೆ ಬಂದು. ಅವ್ರೇನು ಮಾಡ್ತಾರೆ, ಈ ಮಶಾನ ಅವರಪ್ಪ ಮಾಡಿರೋದು ಅವ್ರಿಗೆ ಗೊತ್ತು, ಈ ಥರ ಮಶಾನ ಅವ್ರು ಬಿಟ್ಕೊಡ್ಬೇಕಂತ ಅವ್ರಿಗೆ ಹೇಳಿದ್ದಾರೆ. ಮಹೇಶ್ ರೆಡ್ಡಿನೂ ಹೇಳಿದ್ದಾರೆ. ಮತ್ತು ನಮ್ಮ ಗಮನಕ್ಕೆ ಸೆಳೆದೇ ಏನು ಮಾಡ್ತಾರೆ, ಆ ಪಾವತಿ ಖಾತಾಗೆ ಹಾಕ್ತಾರೆ. ಹಾಕಿದ್ಮೇಲೆ ನಾವು ಗ್ರಾಮಸ್ಥರೆಲ್ಲ ನಾವು ಅರ್ಜಿ ಹಾಕ್ತೇವೆ, ಯಾವುದೇ ಕಾರಣಕ್ಕೂ ಇದು ಮಶಾನ ಇದೆ, ಇದು ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಮತ್ತು ಅದು 19 ಸರ್ವೆ ನಂಬರು. ಎರಡನೇದು 23 ಅದು ಕುಂಟೆ ಬರುತ್ತೆ. ಅದನ್ನು ಯಾವ ಥರ ಖಾತಾ ಮಾಡಿದ್ರೋ ಗೊತ್ತಿಲ್ಲ. ಅದನ್ನು ನೋಡೋದು ಖಾತಾ ಡಿಶಂಕ್ ಆಗ್ಬೋದು, ಮತ್ತು ಕಿಚ್ಚಲಾಗ್ಬೋದು, ಅಲೆ ಕಿಚ್ಚಲಾಗ್ಬೋದು, ಎಲ್ಲ ಕೆರೆ ಅಂತ ಬರುತ್ತೆ. ಮತ್ತು ಅದನ್ನೂ ಮಾಡಿದ್ದಾರೆ. ಅದು ಅರ್ಜಿ ಕೊಟ್ಟಿದ್ದ ಕೂಡಲೇ ಮೇಡಮ ಬಂದು, ನಮ್ಮ ರಶ್ಮಿ ಮೇಡಮ ಬಂದು ನಮಗೆ ಗ್ರಾಮಕ್ಕೆ ಬಂದು ಈ ಥರ ಎಲ್ಲ ನಮಗೆಲ್ಲ ಫುಲ್ಲು ನೋಡಿ ಈ ಥರ ಆಯಿತು, ನಾನು ಮಶಾನ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.